ಇವ ಪೂರಿ ಬುತ್ತಿ ಕಟ್ಟೋದು, ಮುಂಜೆ ಅಡಿಗೆ ಮಾಡೋದು, ಇಂಥ ಮುದುಕು ಕೊಟ್ರ ಏನ್ ಮಾಡ್ಬೇಕು ಏನಿಲ್ಲ. ಇನ್ನ ಕಸಕ್ ಬೇರೆ ಲೇಟ್ ಆಯ್ತೇನ್ ಮಾಡ್ತ, ಕಸಕ್ ಹೋಗ್ಬೇಕು. ಇದೊಂದ್ ಮುದೋಡೆ ಬರ್ತದೆ ಸರ್, ಇಂಥದ್ ಕರ್ದಿಟ್ರು ನನಗ. ಎದ್ದಿನಿ ಎದ್ದಿನಿ, ಒಂದ್ ಸ್ವಲ್ಪ ಕುಂದ್ರಕ್ ಟೈಮ್ ಇಲ್ಲ. ಬುತ್ತಿ ಕಟ್ಬೇಕು, ಕಸಕ್ ಹೋಗ್ಬೇಕು, ಮನೆಂದ್ ಅಡಿಗೆ ಮಾಡ್ಬೇಕು. ಹೋಗಿ ಹೋಗಿ ಇಂಥ ಮುದ್ದಡೆ ಕೊಟ್ರ ಸಂಸಾರ ಹೆಂಗ್ ಮಾಡ್ಕೊಂಡ್ ಉಣ್ಬೇಕು ಅನ್ನೋದು ಗೊತ್ತಾಗಲ್ಲ. ಅವನೇ ಒಂದ್ 3 ಹೊತ್ತು ಬರೀ ಬಿಸಿ ಮಾಡ್ಕೊಡ್ಬೇಕು. ಮಾಡ್ಕುಂದ್ರಲಿಲ್ಲ ಅಂದ್ರ ಹೊರಗೆ ಬರ್ತಾನ ಚಿರ್ಕೋತ್.
ಏನ್ ಮಾಡ್ತಾಳಕ್ಕೆ ಹೊಸವಾಗ್ಯದ ನವ್ನ ಹಡ. ಏರ್ ಕೈ ಹಾಕೋತ್ ಕೂತಿದ್ರಿ? ಹೊಸವಾಗ್ಯದ ನಾನು ಊಟಕ್ಕೆ ಯಾವ ಕೊಡಕ್ಕೆ?
ಕುಂದ್ರು, ಹಾಕೊಡ್ತೀನಿ.
ಕೂತ್ರ ಹೆಂಗ ಅಡಿಗೆ ಮಾಡಿದಿಲ್ಲ?
ಎಷ್ಟ್ರ ಚಿರ್ತೆ ನಿನ್ನ ಪೈಲೆ ಇದು ಕಿವ್ಯಾಗ ಇಟ್ಟುಗ. ಇಂತ ಕಿವುಡಕ್ ತಂಕ್ಷ ಹರ್ದಿಟ್ಟ ನಮ್ಮ ಅವ್ವ.
ಹಾ, ಈಗ ಕೇಳಿಸ್ಲಕತ್ತ ನೋಡು.
ನಮ್ಮ ಅವ್ವ ಅಪ್ಪ ಇಂಥನಿ ಕೊಟ್ರು. 15 ವರ್ಷ ದೊಡ್ಡವಿದ್ರು ಇರ್ಲಿಕ್ ಬಿಡು ಅಂದಿನಿ. ಅದು ಬರ ಆಕ್ಸಿಡೆಂಟ್ ಆಗಿ ಕಿವಿ ಕಳ್ಕೊಂಡ್ ಕೂತದ, ಸುಮ್ಮನೆ ಕಿರಿಕಿರಿ ಮಾಡ್ತದೆ. ಎಂತನಿ ಮಾಡ್ಕೊಂಡಂಗೈತವ. ಆಯ್ತಾಯ್ತು, ಹಾಕೊಡ್ತೀನಿ. ಯಾರ್ ಜಗ್ಲೆ ಚೀರ್ತಿಯಲ್ಲ.
ಏನ ಈಗ ನೀನು ಕಿವಿ ಕೇಳಿಸ್ಲಾರ್ದ ಈಗ ಗೊತ್ತಾಗ್ಯದ ನಿನಗ? ಕಿವಿ ಕೇಳಿಸ್ಲಾರ್ದಾಗ ನೀನು ಪೈಲ ತಿಳಿದಿಲ್ಲ ಮಾಡ್ಕೋಕರ, ಈಗ ಕಿವಿ ಕೇಳಿಸಲತ್ತ ಹೇಳತ್ತಿ ನನಗ. ಆ ಬೆತ್ತಂದ್ರೆ ಲತ್ತಿ.
ಹಾ, ಲತ್ತಿ ಕೊಡೋನೇ ಅಲ್ಲ, ಕಮ್ನೆ 3 ಹೊತ್ತು ತಿತ್ತಿ ಕುಂದಿರ್ತಿ. ನಂಗ್ ಕಸಕ್ ಹೋಗ್ಬೇಕು, ಬೇಕಾದ್ರ ಹಾಕೊಂಡ್ ತಿನ್ನು, ನಾ ಹೋಗ್ತೀನಿ. ದಗದಕ್ಕೆ ಹಾಳಾಗ್ಯದ.
ಎಲ್ಲ ಚಂದಾಗಿ ಹಾಕಿ ಕೊಡ್ತಿದ್ದಿ, ಈ ಕಡೆ ಈ ಕಡೆ ಏಕ್ ಮಾಡತ್ತಿ?
ಹಾಕೊಂಡ್ ತಿನ್ನು, ಈ ಕಡೆ ಈ ಕಡೆ ಮಾಡ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಹಾ ಮಾಡ್ತೀನಿ. ಅದ್ ಮಾಡಿಟ್ಟು ತಿನ್ನು ಹೋಗು.
ಒಬ್ನೇ ಒಬ್ನೇ ನಾ ಚೆನ್ನಾಗಿದ್ರ ಮಾ ನಿನ್ಗೆ ಅದಕ್ಕೆ ಮಾಡ್ಕೋತಿದ್ರ? ಬಾ ಬಾ, ಒಳಗ್ ಕೊಡತ್ ಬಾ, ಹಂಗೆ ಹೊಂಟೇನು ಸಟ್ಕೊಂಡು ಬಾ, ಹಾಕ್ ಕೊಡು. ಹೊಟ್ಟೆ ತೂಗಾರ್ಕ ತೂ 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 ಮಾಡತ್ತ ಹೊಟ್ಟೆ.
ಅಲ್ಲ, ಉಣ ತಿನ್ನೋದೆಲ್ಲ ತಿಳಿತದ. ಅಲ್ಲ, ಆಕಿ ರೇಣು ಅದಾಳಲ್ಲ, ಆಕಿ ನೋಡಕಿನ್ ಗಂಡ ಬಂಗಾರ ಬೆಳ್ಳಿ ಎಟ್ ಹಾಕ್ಯಾನ.
ಹಾ ಹಾ,
ನನಗ ಈ ಎರಡ್ ಗುಳ್ ಬಿಟ್ಟು ಮತ್ತೊಂದ್ ಗುಂಡಿಲ್ಲ. ಇಂಥವಕ್ಕ ಎರಡ್ ಜಲ್ಲಿ ಕರ್ತಿ, ಹಂಗೆ ಬಂಗಾರ ತರ್ಬೇಕಲ್ಲ.
ಬಂಗಾರ ಅಂತ ಗಡ್ಡ ಇದ್ದೀನಿ, ಗುಂಡ ಗುಳತ್ಕೊಂಡ ಜೋಡಿ ಸಂಸಾರ ಮಾಡ್ತೇವೆ, ನನ್ ಜೋಡಿ ಸಂಸಾರ ಮಾಡತ್ತೀವಿ.
ಏನ್ ಬರೀ ಇದೇ ಇದೇ ಅತ್ತಲ್ಲ ಬರೇ.
ಆದ್ರ ಒಂದು ಕಲ್ತಿನವ್ರು ತಿಳಿಯೋದು, ಇದೊಂದು ತಿಳಿಯೋದು ಒಂದು ಕಲ್ತಿದ್ ಬರೀ, ಮತ್ತೇನು ಕಲ್ತಿಲ್ಲಿ.
ಏ ಮುದ್ದಡಿಯ, ಬರೇ ಹೊಟ್ಟಿಗೆ ಬರ್ಕೋತಿ. ಆ ರೇಣ ನೋಡು, ಕಸಕ್ ಬಂದಾಕರ ಚೈನಿ ತಾಯಿ ಹಾಕೊಂಡ್ ಬರ್ತಾ. ನೀ ಬರೇ ಒಂದ್ ಯಾರ್ ತಾಯಿ ತಂದಿದಿ, ಎಷ್ಟ್ ಹಾರಾಡ್ತಿ ನೋಡ್. ನಂದ್ ಎಂತ ಹಣಿ ಬರೇ ಇಂತ ಮುದುಕು ಕಟ್ಕೊಂಡು ಬಂಗ್
ಮಂದಿದು ನೋಡಿ ಕುಣಿಬೇಡ. ಮಂದಿ ಅವ್ರು ಕುಣಿಲಿಕತ್ತಾರ ಕುಣಿಯೋದಿಲ್ಲ, ಅವ್ರು ಮಾಡಕ್ ಕಟ್ಲಕತ್ತಾರ ನಾವು ಮಾಡಕ್ ಕಟ್ಟೋದಿಲ್ಲ. ನಮ್ಗೆ ಹೆಂಗ್ ಬರ್ತದ ಹಂಗೆ ಮಾಡ್ಬೇಕು ಸಂಸಾರ.
ಮತ್ತವ್ರ ಏನ್ ನಿಂಗ್ ಎಟ್ಟು ಚುಚ್ಚುದಂಗ ಆಗ್ತದ. ಮಾಡಿಸ್ತೀನಿ ಅಂತ ಒಂದ್ ಜರ ಬಾಯಿಗೆ ಬರ್ಲಲ್ಲ ನಿಂಗ.
ನಿನಗ ಬರವ ನಾನು 1 ಲಾಕ್ ಬರವ ಇದ್ರನ್ನ ಬ್ಯಾಂಕ್ನಾಗ ಅವ ತಂದ ಕಿಸ ನಿನ್ಗ ಅದಕ್ಕೆ ಎತ್ತಿ ಬಂಗಾರ ಹಾಕತ್ತ ಐತಲ್ಲ.
ಬರೇ ಇದೆ, ನಾ ಬಂದಿನಿ ಬಂದಿನಿ, ನೀನ್ ಅವ್ನ್ ಲಾಕಿಂದ ನೋಡ್ಲತ್ತೀನಿ, ನಿಂದೇನ್ ಲಾಕ್ ಬರಲ್ಲ, ನಾ ಏನ್ ತಾಳಿ ಕಟ್ಕೊಳಲ್ಲ.
ಬಡ್ಡಿ ಬರ್ತದ, ಬಡ್ಡಿ ಬಡ್ಡಿ ಬರ್ತದ ಮುಂದಿನ ವರ್ಷ. ಬತ್ತಂದ್ರ 2 ಲಾಕ್ ಆಗ್ತದ, ಹಳಗ್ 1 ಲಾಕ್ ಮತ್ತ್ ಇಡೋದು, ಮತ್ತ 1 ಲಾಕ್ ಖರ್ಚು ಮಾಡೋದು, ಹಿಂಗ್ ಮಾಡ್ಬೇಕು ಸಂಸಾರ.
ಹಾ ಅಯ್ಯಯ್ಯ, ಇನ್ನೂ ಒಂದ್ ಲಾಕ್ ಬರ್ತೀವಂದ್ರ ನಾ ಯಾಕ್ ಕಸಕ್ ಹೋಗ್ತಿದ?
ನೀನು ಸಂಸಾರ ಮಾಡಕ್ ಇದ್ದೆ ನೋಡ್, ಗಂಟೆ ಬಿದ್ದಿ ನನಗ.
ಇನ್ನೂ ಒಂದ್ ಲಾಕ್ ಬರ್ತೀವಂದ್ರ ನಾ
ಬರೇ ನಾನು ಬಂಗಾರ ಹಾಕ್ರಿ, ಬೆಳ್ಳಿ ಹಾಕ್ರಿ, ಇದೆ.
ಮಾತಾಡ್ಕೊಡಲ್ಲ ನೋಡು. ಮುದಾಡ ಹಳ ಮುದಾಡೆ ಹಾಕೋನು ನೋಡು, ನನ್ ಕಸಕ್ ಲೇಟ್ ಆಗ್ಯದ. ಹೋತಾರಕ್ಕೆ ರೇಣ ಅದಾವಲ್ಲ, ಇನ್ನೊಬ್ಬಕ್ಕೆ ಅಕ್ಕ ಇಬ್ರು ಕೂಡ ಹೋತಾರ, ನಾನು ಹೋತಾವ್ರ ಸಂಗಟ. ಹಾಕೋನು ಲೇಟ್ ಆಗ್ಯದ. ಅವ ಕೇಳಕತ್ತಾನ ನೋಡು.
ರೇಣುಕಾ ಕುಣಿಲಿಕತ್ತಾಳ, ನೀನು ಕುಣಿ ಹಾಕಿನ್ ಜೋಡಿ ಹೋಗಿ.
ಎಲ್ಲ ಅಡಿಗೆ ಮಾಡಿಟ್ಟಿನಿ, ಸರಳವಾಗಿ ಎಲ್ಲ ಹಾಕೊಂತೀನು. ನಂಗ್ ಕಸಕ್ ಲೇಟ್ ಆಗ್ಯದ. ನೀನು ಕೂಡ ವಾದ ಬೀದ ಮಾಡ್ಕೊ ಕುಂದ್ರಕ ನಂಗ್ ಟೈಮ್ ಇಲ್ಲ. ನಿನ್ನಂಗ ಅದ್ ಮೂರ್ ಹೊತ್ತ ಚಪ್ಪಲ್ ಹೊಡೆದ್ ಕುಂದ್ರಕ ಇಲ್ಲ, ಹಾಕೋತೀನ.
ಹೋಗ್ ಹೋಗು, ನೀ ಇದ್ರು ಹಾಕಿ ಕೊಡಲ್ಲ, ಇರ್ಲಿಕ್ಕೂ ಹಾಕಿ ಕೊಡಲ್ಲ. ನಂದು ಹಣೆಬಾರ ತಪ್ಪಿಲ್ಲ ಅಂತ ಹೇಳ. ನನಗೆ ಹಣೆಬಾರ ನೀ ಇದ್ರು ಹಾಕಿ ಕೊಡಲ್ಲ, ಇರ್ಲಿಕ್ಕೂ ಹಾಕಿ ಕೊಡಲ್ಲ. ಇಂಥ ಒಣಗಿ ಏನ್ ಮಾಡ್ಯಾಳ ನೋಡು. ಮೊದಲೇ ಹಲ್ಲು ಬ್ಯಾರೆ ಆಗತ್ತೆ, ಘಟ್ ಒಣಗಿ ಮಾಡಿಟ್ಟಾಳ, ಘಟ್ ಒಣಗಿ ಉಂಟು ಹೋಗ್ಬಿಟ್ಟಾಳ. ಏನ್ ಮಾಡಿ ನನ್ನ ಹಣೆಬಾರ ಹೆಂಗೆ ಅತ್ತ.
ಈ ಮನೆ ನೋಡಿದ್ರ ಈ ಮನ್ಯಾಗ ಸಂಸಾರ ಮಾಡ್ಲಾರ್ದಂಗ ಆಗ್ಯದ. ಸುಮ್ಮ ಹುಡುಗಿ ಮತ್ತಿ ನೋಡಿ ಇದ್ದಂಗ ಆಗ್ಯದ. ಏನ್ ಕೊಟ್ರು ಹೊತ್ ಹೊತ್ ಹೊಂಡಟ್ಟಿ ಹೋಗ್ಬೇಕು ಹೊಲಕ್ಕ. ಮನಿಗ್ ಬಂದ್ರ ಆ ಮುದಡನ್ ಕೇಳ್ಕೊತಿರ್ಬೇಕು. ಹೂವ ಹೊತ್ತು ಬಂದೈತಿ ಬೈತಾರ ಮಾಡ್ತಾರ. ಯವ್ವ. ಸವಿತಾ, ಆ ಸವಿತಾ, ಇವ್ ಆಯ್ತೇನ್ ಇಲ್ಲ ಕಸಕ್ ಹೋಗೋದೈತಿ.
ಬಂದೆ ಅದಾನು ಇಟ್ಟಾಕ್ ಲೇಟ್ ಮಾಡಿ ಬಂದೆ.
ಹಾ ಇವ ಏನ್ ಕೇಳ್ತಿ ನಮ್ ಸಂಸಾರದ? ಅದನ್ ಮುದಡ ಅದಲ್ಲ ನನ್ ಗಂಡ ಬಾಜು ಒಂದಿತ್ತು, ನನಗ್ ಗೊತ್ತೇ ಐತಲ್ಲ ನನ್ ಸಂಸಾರ ಬಗ್ಗೆ.
ಯಾಕ ಏನಾಯ್ತು? ಕುಂಡ್ರ.
ಅವ್ವ, ನೋಡಿ ಲೇಟ್ ಆಗ್ಯದ, ಕುಂದ್ರಕೋತ್ ಕೂತ್ರೆ ಹ್ಯಾಂಗ?
ನೀರತ್ ಕುಡಾಕ ದಮ್ಮಲ.
ಹಾ ಹೇಳಿ, ಏನ್ ಬುತ್ತಿ ಕಟ್ಕೊಂಡಿಲ್ಲ?
ಏನ ಬುತ್ತಿ ಎಲ್ಲಾ ಕಟ್ಕೊಂಡಿನ, ಏನಾಗ್ಯದ?
ಏನಿಲ್ಲ, ಸುಮ್ಮನೆ ಜೀವಂತಿತ್ತಾನ. ಉಳ್ಳಕ್ ಹಾಕೊಡ, ಉಳ್ಳಕ್ ಹಾಕೊಡು, ಉಳ್ಳಕ್ ಹಾಕೊಡು. ಅಡಿಗೆ ಮಾಡ್ದಾನ ದಮ್ಮೆ ಇರಲ್ಲ. ಏನೋ ಒಂದಿಟ್ ಮಾಡ್ಬೇಕಲ್ಲ, ಹುಡುಗಿ ಬುತ್ತಿ ಕಟ್ಬೇಕು, ಸಾಲಿಗೆ ಹತ್ತುಟ್ಬೇಕು,
ಹೌದ್ ಬಿಡು, ನನಗೂ ಎಲ್ಲಾ ಅರ್ಥ ಆಗ್ತೈತಿ. ನಿನ್ ಸುತ್ತ ತ್ರಾಸ ಐತಿ, ಹುಡ್ಗಿನ ಸಾಲಿಗ್ ಕಳ್ಸ್ಬೇಕು. ಮತ್ತ ಹಂಗಂದ್ರ ಹೆಂಗ? ಗಂಡದನವ, ಮತ್ತ ಅವನಿಗೆ ಊಟಕ್ ಹಾಕ್ ಕೊಡಬೇಕಲ್ಲ ನೀ.
ಸ್ವಲ್ಪ ಹಾಕೊಂಡ್ ಉಣ್ಬೇಕಲ್ಲ. ನಾನು ಕೆಲ್ಸಕ್ಕೆ ಬರ್ತೀನಿ, ಎಟ್ರ ಹೈರಾಣ ನೋಡ್ಬೇಕಲ್ಲ. ಕುರುಗಳು ಅದಾವು, ಎಮ್ಗಳು ಅದಾವು, ಎಲ್ಲ ನಾನೇ ಮಾಡ್ಬೇಕಲ್ಲ. ಎಷ್ಟು ಕೂತುಂಡ್ರ ಆಗ್ತೈತೇನ?
ನೋಡು, ಗಂಡ್ಸುರ್ ಹಂತ್ಯಾಕ ತಾಳ್ಮೆ ಅನ್ನೋದ್ ಇರಂಗಿಲ್ಲ, ಹೆಂಗ್ಸುರ್ ಹಂತ್ಯಾಕ ಎಲ್ಲಾ ತಾಳ್ಮೆ ಇರೋದು. ನನ್ ಗಂಡನು ಅದೇ ಮಾಡ್ತಾನ ನೋಡು. ನಾ ಹೆಂಗ್ ಜಕ್ಕೊಂಡ್ ಹೊಂಟಿನ್ಲ ಹಂಗ ತಾಳ್ಮೆಯಿಂದ ಜಕ್ಕೊಂಡ್ ಹೊಂಡ್ ಹೋಗ್ಬೇಕ. ಸುಮ್ಮ ಅವ್ರಿಗೆ ಸಿಡಕ್ ಪಿಡಕ್ ಮಾಡಿದ್ರ ಜಗಳನೇ ಹತ್ತಾವ್ ಮನ್ಯಾಗ.
ಆಯ್ತಾಯ್ತು. ಮತ್
ನೀ ಒಟ್ಟ ಟೆನ್ಷನ್ ಮಾಡ್ಕೋಬೇಡ. ಈಗ ಊಟ ಮಾಡಿದೇನ?
ಹಾ ಮಾಡ್ ಬಂದೀನಿ.
ಹಾ, ನೀ ಊಟ ಮಾಡಿರ್ತಿ, ನನಗೆಲ್ಲಾ ಗೊತ್ತೈತಿ. ನೀ ಊಟ ಮಾಡಿಲ್ಲ ಏನೂ ಇಲ್ಲ. ಬಾ, ಊಟ ಮಾಡಿ ಹೋಗ್.
ಇಲ್ಲ ಲೇಟ್ ಆಗ್ಯದ ನೋಡಿ. ಮತ್ತ ಕಸಗ್ ಹೊಳ ಹಚ್ಬಿಡುದ್ರ ಅಂದ್ರ ಹ್ಯಾಂಗ್ ಮಾಡೋದು?
ಅದು ಅದು ಕಸ ಕೆಲ್ಸಗಳು ಇದ್ದೇ ಇರ್ತಾವ. ಬಾ, ನೀ ಏನು ತಿಂದ್ ಬಂದಿರಂಗಿಲ್ಲ, ನನಗೆಲ್ಲಾ ಗೊತ್ತೈತ್. ಸೀದಾ ಬಾ, ಸರ ಬಾ, ಒಂದೆರಡ್ ರೊಟ್ಟಿ ತಿಂದು ಹೋಗುನ ಬಾ. ನಾನು ಏನ ಊಟ ಮಾಡಿಲ್ಲ.
ಅಲ್ಲದಾನು ಇಟ್ಟೆಲ್ಲಾ ಹಸು ಇಟ್ಕೊಂಡು ನನಗ್ ಹಸು ಇಲ್ಲತ್ ನಾಟಕ ಮಾಡಾತಿದ್ದಿ ಯಾಕ?
ಇಲ್ಲ, ನಿನ್ ಜೊತೆ ಉಂಡಲ್ಲ ಸ್ವಲ್ಪ ನೋಡ್ಕೊತ ಊಟ ಹೋಯ್ತು.
ಅದಕ್ಕೆ ಹೇಳುದು, ತಲ್ಯಾಗ 108 ಟೆನ್ಷನ್ ಇರ್ತಾವ, ಅವೆಲ್ಲ ಒಟ್ಟೆ ಟೆನ್ಷನ್ ಮಾಡ್ಕೋಬಾರ್ದ, ಆರಾಮ್ ಇರ್ಬೇಕ್ ಜೀವನದೊಳಗ. ಆಯ್ತಾ, ತಡಿ ಬನ್ನಿ.
ಅಯ್ಯ, ಹೂವ ಯಾಕ್ ತಂದಿ? ಕುರ್ಪಿ ತಗೊಂಬಂದಿತ್ತಿಲ್ಲನ?
ಏನಿಲ್ಲ, ಇಲ್ಲೇ ಮನಿ ಮುಂದ ಆಗಿದ್ವಾ, ಅವು ಪೊಣ್ಸಿದ್ದೆ ನಿಂಗೊಂದು ನಂಗೊಂದು ಅಂತ ಹೇಳಿ.
ಹಾ ಹ್ಮ್.
ಹಾಕೋ ನೋಡು, ಮಾರ ಎಷ್ಟ್ ಚಂದ ಕಾಣಾತು, ನಂದೇ ನೆದರ್ ಆಕೈತಿ.
ಅಲ್ಲ, ಇಷ್ಟು ಗಂಟ ಕುಡುಕಿದ್ರು ಬಿ ತಾಳಿರ್ಲ ಬರ ಇಂತ ಕಟ್ಕೊಂಡೆ ಅಂದ್ರೆ ಎಷ್ಟ್ ಖುಷಿ ಖುಷಿಯಾಗಿರ್ತೀನಿ.
ನೋಡ್ದಾನು, ರೊಕ್ಕ ರೂಪಾಯಿ ಇವೆಲ್ಲಾ ನಮ್ ಕೈಯಾಗಿಲ್ಲ, ಆದ್ರೆ ಖುಷಿಯಾಗಿರೋದು ನಮ್ ಕೈಯಾಗೈತಿ. ಎಷ್ಟ್ ಕಷ್ಟ ಇದ್ರರ ಏನು, ಖುಷಿಯಾಗಿದ್ರ ಮುಗೀತ್ಲಾ. ಈಗ ನಾವ್ ಕಸಕ್ಕ ಹೋಗ್ಬೋದು, ಆದ್ರ ಖುಷ್ ಖುಷಿಯಿಂದ ಇದ್ರ ಆ ಮನುಷ್ಯನ್ ಮಖದ ಕಳಿನೇ ಬ್ಯಾರೆ ಇರ್ತೈತಿ. ನೀನು ಖುಷ್ ಖುಷಿಯಾಗಿ ಇದ್ ನೋಡು, ಎಲ್ಲಾ ಒಳ್ಳೇದಾಕೈತಿ.
ಆ ರೇಣ ಅದಾಳಲ್ಲ, ಎಷ್ಟೊಂದ್ ಕೊಳ್ಳಂದ್ ಹಾಕೊಂಡ್ ಬರ್ತಾಳ ಆಕಿ ನೋಡು, ಹೊಟ್ಟೆ ಬೆಂಕಿ ಬಿದ್ದಂಗ ಆಗ್ತದ. ಅದ್ ನೀ ಹ್ಯಾಂಗ್ ತಿಳ್ಕೊಲ್ ನೋಡು, ಇದು ಅರ್ಶಿಣ ಬೇರ್ ಕಟ್ಕೊಂಡ್ ಬಂದ್ರ ಬಿ ಎಷ್ಟ್ ಸೈಲೆಂಟ್ ಇರ್ತಿ. ನನಗಂತ್ರ ಇರಕ್ ಆಗಲ್ಲವ, ಹೊಟ್ಟೆ ಉರ್ದಂಗ ಆಗ್ತೈತಿ ನನಗ.
ಹೊಟ್ಟಿ ಯಾಕೆ ಉರ್ಕೋತಿ? ಯೋಗ ಪಡೆದಿದ್ದು ಯೋಗಿಗೆ, ಜೋಗ್ ಪಡೆದಿದ್ದು ಜೋಗಿಗೆ. ನಮ್ದು ಹಾಸ್ಗೆಟ್ ಇರ್ತೈತಿ, ಅಷ್ಟ ಕಾಲ್ ಚಾಚ್ಬೇಕು. ಊರ್ದ ಎಲ್ಲಾ ಆಸೆ ಪಡ್ಬಾರ್ದಾನು. ಹೋಲ್ ಬಿಡು, ಮಾತಾಡ್ಕೋತ ನಿಂತ್ರ ಟೈಮ್ ಆಕೈತಿ, ಮತ್ತ ಅವ ಮಾಲಕ ಹೊಯ್ಕೊಂತಾನ ನಡಿ.
ಬಾಗಲ ಯಾಕ್ ಮುಚ್ಲತ್ತಿದಿ? ಕುರ್ಪಿ ತರಲ್ಲ?
ಕುರುಪಿ ಅಲ್ಲೇ ಬಿಟ್ ಬಂದಿನ, ದಿನ 5 ತರದ್ ಯಾರ್ ಮಾಡ್ತಾರವಾ, ಬಾ.
ಹಾ, ಅರೆ ನನ್ ಮನೆ ಹೋಗಲ್ಲ ಯಾಕೆ ಅವ್ನ್ ಕರ್ಯಾಕ?
ಅಲ್ಲೇ ಬರ್ತಾಳ ಬಾ.
ಅಯ್ಯ, ಇವ್ರಿಬ್ರದು ಬಾಳ ದಿಮಾಕ. ಅಕ್ಕಿನ ಮನಿಗ್ ಅಕ್ಕಿ ಹೋತಾಳ, ಅಕ್ಕಿನ ಮನಿಗ್ ಅಕ್ಕಿ ಹೋತಾಳ. ನನ್ ಮನಿಗ್ ಒಂದ್ ದಿನಾರ ಬರ್ತಾರ ಕರಿಲಾಕ ಬುಬುಣ್ಯಾರು. ಅದೇನ್ ಅನ್ಬಾರ್ದು, ಹೆಚ್ಚಿನ ಗೆಳತಿಯರಾಗ್ಯಾರ. ಯಾಕ ಅವ್ರ ಕೂಡ ಸೇರ್ಸ್ಕೊಂಡ್ರ ನಾನು ಗೆಳತನ ಆಗಲ್ಲೇನು? ನನ್ಗ ಇಬ್ರು ಗೆಳತಿಯರ್ ಅದಾರ ಅಂತ ಹೇಳ್ಕೊಳಕ್ ಆಗಲ್ಲ. ಬರೇ ಇಬ್ರದು ಭಾರಿ ಅದ ಇವ್ರ ನಾಟಕ.
ಮಾಲಕೊಂದ್ ಬೈಕ್ ಲೇಟ್ ಐತಿ ನೋಡು. ಹೋಗಲ್ರಿ ಏನ ಹ್ಯಾಂಗ್ ಬರ್ತಾಳ? ಕಸಕ್ ಬಂದಂಗ್ರ ಅನಸ್ತ ನೋಡು ಸಹಿತ. ಕೊಳ್ಳಂದ್ ಏನ್ ಆಕಿನ್ ಕೈಯನ್ ಮೊಬೈಲ್ ಏನು ಎಟ್ರ ಕೌತುಕ್ ಬರ್ಕೋತ ಬರ್ತಾಳ.
ಹೋಲ್ ಬಿಡುದಾನು, ಈಗ 5 ಬಳ್ಳದಾವ ಅಂದ್ರ 5 ಬಳ್ಳ ಹಂಗ ಸಮ ಇರ್ತಾವನು. ಎಲ್ಲಾರು ಒಂದೊಂದ್ ತರ ಇರೋರೆ, ಅದ್ರ ತಲೆ ಕೆಡ್ಸ್ಕೊತೀನಿ ಬಾ. ಅಯ್ಯ, ಈಗ ಬಂದ್ ಯಾರಣಕ?
ಅಯ್ಯ, ಬಂದ ನೋಡವ್ವ, ಈಗ ಬಂದ್ರೆ.
ಈಗ ಬರಾತಿ ನೋಡು.
ಅಯ್ಯ, ಈಕಿನ ಮನಿಗೆ ಈಕಿ, ಈಕಿನ ಮನಿಗೆ ಈಕಿ ಬಂದಿರ್ಬೇಕಲ್ಲ.
ಏನಿಲ್ಲ, ದಾನನೇ ಬಂದಿದ್ಲ ಕರಾಕ, ಹಂಗಾಗಿ ಬಂದೀವಿ.
ಬರ್ತಾಳ ಬರ್ತಾಳ ದಾನು ಬರ್ತಾಳ, ನಿನ್ ಮನಿಗಂದ್ರ ಬರ್ತಾಳ ದಾನು.
ನಿನ್ ಮನಿಗೂ ಬರ್ಬೇಕತ್ತೇವ, ಬಾಳ್ ದೂರ ಐತದ.
ಯವ್ವ, ಬರೋ ಮನಸ್ಸಿದ್ರ ದೂರ ಇಲ್ಲಿ ಎಲ್ಲ ದಿಲ್ಲಾಗಿದ್ರು ಬರ್ತಾರ. ಈಗೀಗೆಲ್ಲ ನಮ್ಮಂತ ಅವ್ರ ಮನಿ ಪಸಂದ್ ಬರಲ್ಲವ್ವ.
ಹಂಗ್ಯಾಕತಿ ಬಿಡುರೇಣು, ನೀನ್ ಬ್ಯಾರೆದಕ್ಕೇನು, ನೀನು ಗೆಳತಿನಿ ಅಲ್ಲ.
ಅಯ್ಯ, ನೀನ ಇನ್ನ ಒಂದ್ ಸ್ವಲ್ಪ ನೀ ಹಚ್ಕೊಂಡಿ ಕರೆ, ಈಕಿ ಅದಾಳಲ್ಲ, ಈಕಿ ಈ ಕಡ್ದ ಅಕ್ಕಿಲ್ಲ, ಒಂದ್ ಸ್ವಲ್ಪ ಬಿ ಹಚ್ಕೊಳಲ್ಲ ಯವ್ವ.
ಏನಿಲ್ಲ, ಅದೇ ನಾತಿದ್ಲಕ್ಕಿ ಎಷ್ಟ್ ಚಂದ್ ಕಾಣತಾಳ ರೇಣು, ಸೆರ್ಗ ಬಿಟ್ಟು ಸೀರೆ ಉಟ್ಕೊಂಡಾಳ, ಕೊಳ್ಳನ್ ಸರ ಹಾಕೊಂಡಾಳ, ಅದೇ ನಾತಿದ್ಲಕ್ಕಿ.
ಹಿಂಗೆಲ್ಲ ಅಂದಳು ಈಕಿ?
ಹ್ಮ್.
ಅಯ್ಯ ಬಿಡು, ನೀ ಸುಳ್ಳು ಹೇಳ್ತಿಕಿ, ಹಿಂಗನ ಮಾತೇ ಇಲ್ಲ. ಆಕಿ ಯಾವಾಗ ನೋಡ್ತಿ ನಾ ಉಟ್ಕೊಳ್ಳೋದ್ರ ಮೇಲ, ನಾ ತೊಟ್ಕೊಳ್ಳೋದ್ರ ಮೇಲ, ನಾ ಇರೋದ್ರ ಮೇಲ ಆಕಿ ಬಾಳ್ ಹುಚ್ಚಿಕಿಟ್ ಪಡ್ತಾಳ.
ಏ ಹಂಗೇನಿಲ್ಲ, ಹೌದೇನ?
ನಾ ಈಕಿನ್ ಬಗ್ಗೆ ಎಷ್ಟ್ ಹೇಳ್ತೀನಿ ಸಹಿತ ಈಗ ಬರೀ ತಪ್ಪೆ ತಿಳ್ಕೊತಾವ್ರಿ ಏನೋ. 8 ಗಂಟೆ ಲೇಟ್ ಆಯ್ತು, ಕಸಕ್ ಹೋಗ್ಬೇಕು ನಡಿ.
ಆಯ್ತು ನಡಿ, ಅಲ್ಲಿ ಮಾಲಕ್ ಒದರ್ತಾನ.
ಅಯ್ಯಯ್ಯ, ಏ ತಡ್ ತಡ್ ಜರ.
ಅಯ್ಯ, ಏನ್ ನೋಡಕತ್ತಾಳ ಈಕಿ?
ಏನ?
ಅಯ್ಯಯ್ಯಯ್ಯಯ್ಯವ್ವ ಯವ್ವ, ನೀ ಇಟ್ಟುದ್ದ ನೀ ಇಟ್ಟುದ್ದ ಯಾಕ ನನ್ಗೊಂತಂದ್ರ ನಾ ಹಾಕೋತಿತ್ಲೇನು?
ಅಯ್ಯ, ಇಟ್ಟು ಉದ್ದ ಒಂದೇ ಸಾಲಲ್ಲ, ನಿಂಗ್ ಯಾರ್ ತಂದ್ರ ಬಿ ಕಮ್ಮಿನೇ.
ಅದಕ್ಕ ತಂದಿಲ್ಲೇನು?
ಏನಿಲ್ಲ ರೇಣು, ಅಲ್ಲೇ ಮನಿ ಮುಂದ್ ಹೂವ ಆಗಿದ್ವಾ, ಅದೇ ಪೊಣ್ಸಿದ್ದೆ, ಅದೇ ಹಾಕೊಂಡಿವಿ. ನಾಳೆ ತಂದ್ ಕೊಡ್ತೀನಿ.
ಹೌದಲ್ವಾ, ನೀ ಬರೇ ಇಟ್ಟು ಬಣ್ಣ ಮಾಡಿ ಸಾರಿಸಿ ಹೋಗ್ಬಿಡ್ತಿ.
ಹ್ಮ್.
ಈಕಿ ಅದಲಿಕ್ಕಿ ಈ ಕಡ್ದಕ್ಕಿ ಇಲ್ಲಿಕ್ಕಿ. ಅಲ್ಲ, ನಿನ್ ಬಲ್ಲಿ ಇರೋ ಗುಣ ಒಂದ್ ಜರಾರ ಅದಾವ ಎನ್ನಕಿನ್ ಬಲ್ಲಿ.
ಏ ಅಕ್ಕಿನೂ ಚಲೋ ಅದಾಳ, ನೀನೇ ತಪ್ಪ ತಿಳ್ಕೊಂಡಿ.
ಯವ್ವಾ ಹಂಗಿಲ್ಲ ಯವ್ವ, ಅದು 24 ತಾಸ ನಿನ್ ಜೋಡಿನೇ ಇರ್ತಾಳಕಿ. ನೀನು ಅದಿ ಒಂದ್ ಸ್ವಲ್ಪ ಆಕಿನ್ ಬುದ್ಧಿ ಕಲಿ, ಆಕಿನ್ ಗುಣ ಇರ್ತಿ 24 ತಾಸ.
ನನ್ ಬುದ್ಧಿ ಏನದ, ನನ್ ಖೂನ್ ಅದ.
ಹಾ
ನೀ ಸುಮ್ ಕುಂದ್ರ ನಡೆ ಕೆಲ್ಸಿಗೆ. ಬರೇ
ಈಗ ಇಬ್ರು ಇದ್ನೇ ಮಾಡ್ತೀರ ಏನ್ ಕಸಕತ್ ಹೋಗುದ?
ಇಲ್ಲ, ನಾವ್ ಇಬ್ರು ಹಾಕೊಂಡಿದ್ದೇವು. ಎಷ್ಟ್ ನೋಡಕಿಂದ.
ಹೋಲ್ ಬಿಡ, ಅಕ್ಕಿಗಡ್ ತಂದ್ ಕೊಟ್ರ ಆಯ್ತು. ಮತ್ ಇಬ್ರು ಹಾಕೊಂಡಿ ಆಕಿ ಸಿಟ್ಟು ಬರೋದ?
ಅಯ್ಯ ದನವ, ಬರದೆ ಊರ್ ಮಧ್ಯಾಹ್ನಕ್ ಬಂದಿ, ಇನ್ನ ಹೊಲ್ದ ಮಾಲಕ ಒಂದ್ ಕೊಳ ನೀರ್ ತಂದಿಲ್ಲ ಏನಿಲ್ಲ. ನೋಡೋಣ ಒಂದ್ ಹಾಡಾರ ಹಾಡಲ್ಲ.
ಯವ್ವ, ಏನ್ ಹಾಡ್ತೀವ ರೇಣವ?
ದಾನವ್ ಹಾಡ್ತಾ ಅಂದ್ರ ನಾ ಇಲ್ಲಿ ಒಂದ್ ನಿಮಿಷ ಕುಂಡ್ರಂಗಿಲ್ಲ ನೋಡ.
ಅಯ್ಯ ಹಂಗ ಹೆಂಗಂತಿ ಸವಿತಾ ನೀನು?
ಯಾಕತ್ ಕೇಳ್ತಲ್ಲ ರೇಣು, ಆಕಿನ್ ದನಿ ಕೋಗಿಲೆ ಕಿತ್ತಾತೈತಿ, ಕೋಗಿಲೆನೆ ಮಿರಸ ಆಕಿ.
ಹಾ ಏವಾ, ಅಲ್ಲಿ ಮೊನ್ನೆ ತೊಟ್ಲು ಹಾಕಲ್ ಕರ್ಕೊಂಡ್ ಹೋಗಿದ್ರತ್ತಿಕಿಗೆ.
ಹಾಡಿದ್ಲಲ್ಲವ ಒಂದ್ ಹಾಡು,
ಏವಾ ಏನ್ ಹಾಡ್ದಳ ನೀನ?
ಬರೇ ಹಾಡುದಂದ್ರೆ ಸ್ಟೇಟಸ್ ಬೇರೆ ಇಟ್ಟ.
ಅಯ್ಯ ಈಗ ನಮ್ ಊರನವ್ರೆಲ್ಲ ಏನಂದ್ರು, ಅಯ್ಯೋ ಆಕಿಗೆ ಕರಸ್ರ ಏನೇನ ಎಷ್ಟ್ ಚಂದ ಹಾಡ್ತಾಳ ದಾನವ, ಬಾರಿ ಹಾಡ್ತಾಳ ಕೋಗಿಲ್ ಕಂಟದ. ಇನ್ನ ಮಾ ಶೋಭನ್ ಕಾಲಿ ಮದ್ವಿ ಕಾರ್ಯ ಕಾಲಿ ಎಲ್ಲಾ ಆಕಿಗೆ ಆರ್ಡರ್ ಬರ್ತಾವ ಇನ್ ಮ್ಯಾಲ.
ಅಯ್ಯ ಸವಿತಾ ತೆಗೀರಿ.
ಹೌದವ್ವ, ಮತ್ತೇನ್ ಕಸಕ್ ಬರಲ್ಲ.
ಏ ರಣ ಅಪ್ಪ ತೆಗಿ, ನೀ ಏನ್ ಸುದ್ದಾಡ್ತಿ? ಇನ್ನೊಬ್ರದ್ ಹೇಳ್ತಿ, ಪದ ಕಸ ತೆಗಿ.
ಯವ್ವ ನನಗ್ ಹಾಡ ಬರಲ್ಲ ಯವ್ವ.
ಅವ ಹೊಲ್ದಾಗ ಇಬ್ರು ಹೆಸರ ಮೇಲೆ ಹೊಯ್ಕೋಕತ್ತಾನ. ಏನ್ ಮತ್ತವ್ರ ಮಾತಾಡ್ದಾಗ ದಿನ ಹೋತೈತ್ ನೋಡ್ ನಿಮ್ದು.
ಅಯ್ಯಯ್ಯ ನೋಡವ್ವ, ಆಕಿ ಮಾತಾಡ್ಲಾರ್ದಕ್ಕಿ ಹಂಗಂತಾಳ. ಇದಕ್ಕೆ ಅಂದಿರ್ಬೇಕು ಮಳ್ಳಿ ಕಣ್ಣು ಮಳ್ಳಿ ಟಂಟೆ ಅಂದಿಳಂತ.
ಹೋಲ್ ಬಿಡು ರೇಣು, ಹೋಗಿನಿ ಕಸ.
ನಡ್ಯಾ ನೀನ, ಇದ್ರ ಕೂಡ ಮಾತಾಡ್ಕೋತ ಕೂತ ನನ್ ತಲಿ ಆತದ.
ಕಸ ತೆಗಿಲಿಕ್ಕೆ ಬಂದವ್ರು ನೋಡು, ಒಬ್ರು ಕಿತ್ತ ಅವ್ರು ಎರಡು ಚಂದರ. ನಡಬರಕಿನ ನೋಡು, ನಿಕ್ಕ ರಸಗುಲ್ಲ ರಸಗುಲ್ಲ ಇದ್ದಂಗ ರಸಗುಲ್ಲ.
ಓ ಬಿಡ್ಲಿ, ಆಕಿ ಸುದ್ದಿ ಹೋಗ್ಬೇಡ. ಆಕಿ ಚೌಡಾಳ ರವಿ ಕೂಡ ಸಟ್ಟಳ.
ಯಾಕೆ? ಬರೋಬರ ಸತ್ತಾಳ.
ಹೌದು.
ಮುಂದಿನ ಅಕ್ಕಿಗಾರಿ ಹಾಕೋಣ ಸ್ಕೆಚ್ ಮುಂದೆ ಕೂತಾಳ ನೋಡು.
ಯಪ್ಪ, ಆಕಿನ್ ಸುದ್ದಿ ತೆಗಿಬ್ಯಾಡ್ಲಿ. ಆಕಿನ್ ಕಾಲ ಕಾಲ್ ಮೇಲೆ ಬಡ್ಸ್ಕೊಂಡಿನ ಆಕಿನ್ ಬೆನ್ನತ್ತಿ. ಇನ್ನ ನೋಡಿದ್ರ ಹಿಂದ್ ಕೂತೈತಲ್ಲ, ಆಕಿ ನೋಡ್ತೀನಿ ನೋಡು. ಆಕಿಗೆ ಒಂದ್ ಸ್ವಲ್ಪ ಟ್ರೈ ಮಾಡು.
ಆಕೆ ಟ್ರೈ ಮಾಡೋಣಂತಿ.
ಹಾ.
ಆಕೆ ಹಿಂದೆ ಕೂತಾಕ ಹಾಕ ಸ್ಕೆಚ.
ಹಾ.
ನೋಡು, ಆಕಿಯರ್ ಸಟ್ಟಾತಳಿಲ್ಲ.
ಏ, ಅದು ಟ್ರೈ ಆಗ್ತದೆ ಮನ್ನಿ, ಟ್ರೈ ಮಾಡ್ಲಿ, ಅದು ಕೆಲ್ಸ ಆಗ್ತೈತಿ.
ಆಕಿ ಹಾಕೋಣತಿ.
ಹಾ.
ಸರಿ ನೋಡು.